ಕಣ್ಣಲ್ಲಿ ಕಣ್ಣಿಟ್ಟು ನೀ ನೋಡಲು ಈ ಲೋಕವೇ ವಿಶೇಷವು.
Hi hello friends, welcome back to our YouTube channel Ishuswathi vlogs in Kannada. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ನಾನು ಕೂಡ ಚೆನ್ನಾಗಿದ್ದೀನಿ. ಹಾಗೆ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಹಾಗೆ ಇವತ್ತಿನ ವ್ಲಾಗು ಕ್ಲೀನಿಂಗ್ ವ್ಲಾಗು. ಯಾವುದು ಅಂತಂದರೆ ಫ್ರಿಜ್ ಕ್ಲೀನಿಂಗ್ ವ್ಲಾಗ್ ಇದು. ಏನಂತಂದರೆ ನಾನು ಸ್ವಲ್ಪ ಬ್ಯುಸಿಯಾಗಿರೋದ್ರಿಂದ ಫ್ರಿಜ್ ಯಾವುದನ್ನು ನೀಟಾಗಿ ಕ್ಲೀನ್ ಮಾಡಿರಲಿಲ್ಲ. ಫಿಫ್ಟೀನ್ ಡೇಸ್ಗೊಂದ್ಸರಿ ಫ್ರಿಜ್ಜನ್ನ ನೀಟಾಗಿ ಡೀಫ್ರೀಸ್ ಮಾಡಿ ಕ್ಲೀನ್ ಮಾಡ್ಕೋಬೇಕು. ಹಾಗೆ ಸ್ವಲ್ಪ ಗಾಳಿ ಬರುವಂಥ ಜಾಗದಲ್ಲಿ ಇಟ್ಕೋಬೇಕು. ಸ್ವಲ್ಪ ಜಾಸ್ತಿ ಗೋಡೆ ಹತ್ತಕ್ಕೆ ತಳ್ಳಬಾರ್ದು, ಯಾಕಂತಂದರೆ ಈಗೆಲ್ಲ ಸೋಷಿಯಲ್ ಮೀಡ್ಯಾದಲ್ಲಿ ನೋಡ್ತಾ ಇರ್ತೀರ, ಫ್ರಿಜ್ಜು ಬ್ಲಸ್ಟ್ ಆಗಿಬಿಡತ್ತೆ. ಹಾಗಾಗಿ ಸ್ವಲ್ಪ ನಾವೇ ಕೇರ್ಫುಲ್ಲಾಗಿ ಮನೆಯೊಳಗಡೆ ಈ ಥರ ಎಲೆಕ್ಟ್ರಾನಿಕ್ ಐಟಮ್ಸ್ಗಳನ್ನ ಆಗಾಗ ಕ್ಲೀನ್ ಮಾಡಿಕೊಂಡು ಚೆಕ್ ಮಾಡಿಕೊಂಡು ಇಟ್ಕೋಬೇಕು. ನಾನು ಸ್ವಲ್ಪ ಇದೇ ಫಸ್ಟು ಒನ್ ಮಂತ್ ಕ್ಲೀನ್ ಮಾಡ್ದಂಗೆ ಇಟ್ಕೊಂಡಿರೋದು. ಆಗಾಗ ತೆಗೆದು ಕ್ಲೀನ್ ಮಾಡ್ತೀನಿ. ಹಾಗೆ ಎಲ್ಲ ಏನಿರುತ್ತೋ ಅದೆಲ್ಲನೂ ಫ್ರಿಜ್ಜಲ್ಲಿ ಡಂಪ್ ಮಾಡೋದಿಲ್ಲ. ಏನು ಬೇಕೋ ಫ್ರಿಜ್ಜಲ್ಲಿ ಅಷ್ಟು ಮಾತ್ರ ಇಡ್ತೀನಿ. ಅತಿಯಾಗಿ ಫ್ರಿಜ್ಜಲ್ಲಿ ಎಲ್ಲನೂ ತೊಗೊಂಡೋಗಿ ಫ್ರಿಜ್ ಇದೆ ಅಂತ ಡಂಪು ಮಾಡ್ಕೋಬಾರ್ದು. ಹಾಗೆ ನಾವು ಯಾವಾಗಲೇ ಫ್ರಿಜ್ ಕ್ಲೀನ್ ಮಾಡ್ಕೊಳ್ಳಿ, ಫಸ್ಟು ಮೇನ್ ಸ್ವಿಚ್ಚನ್ನ ಆಫ್ ಮಾಡ್ಕೊಂಡು ಮಾಡ್ಕೋಬೇಕು. ಯಾಕಂತಂದರೆ ನಾವು ನೀರು ಮತ್ತು ಲಿಕ್ವಿಡ್ಗಳನ್ನ ಹಾಕಿ ಕ್ಲೀನ್ ಮಾಡುವಾಗ ಎಲೆಕ್ಟ್ರಿಕ್ ಶಾಕ್ ಹೊಡೆಯೋ ಚಾನ್ಸಸ್ ತುಂಬ ಇರುತ್ತೆ. ಎಲೆಕ್ಟ್ರಿಕ್ ಶಾಕ್ ಹೊಡೆದು ಸತ್ತೋಗಿರೋರು ತುಂಬ ಜನ ಇದ್ದಾರೆ. ಹಾಗಾಗಿ ನಾವು ಸ್ವಲ್ಪ ಕೇರ್ಫುಲ್ಲಾಗಿ ಸ್ವಿಚ್ ಮೇನ್ ಸ್ವಿಚ್ಚನ್ನು ಆಫ್ ಮಾಡಿ ಆಮೇಲೆ ಕ್ಲೀನ್ ಮಾಡಿ. ಆಮೇಲೆ ಕ್ಲೀನ್ ಮಾಡಿದ್ಮೇಲೂ ಅಷ್ಟೇ ಸ್ವಲ್ಪ ಹೊತ್ತು ಸಡನ್ನಾಗಿ ಸ್ವಿಚ್ಚನ್ನ ಆನ್ ಮಾಡ್ಕೋಬಾರ್ದು, ಸ್ವಲ್ಪ ಡ್ರೈ ಆದಮೇಲೆ ಆನ್ ಮಾಡ್ಕೋಬೇಕು. ಆಗ ಎಲೆಕ್ಟ್ರಾನಿಕ್ ಶಾಕ್ಸ್ಗಳು ಯಾವುದು ಆಗೋದಿಲ್ಲ. ಡ್ರೀಫೀಸಲ್ಲೂ ಅಷ್ಟೇ ಯಾವುದು ವಸ್ತುಗಳನ್ನ ಇಡೋದಿಲ್ಲ, ನೀಟಾಗೆಲ್ಲ ಕ್ಲೀನ್ ಮಾಡುವಾಗ ತೆಗೆದ್ಬಿಡ್ತೀನಿ. ಇನ್ನು ಆನಿಯನ್ ಹಾಕ್ಸೋದಕ್ಕೆ ಬಾಕ್ಸ್ ಇದೆಯಲ್ಲ, ಅದು ಅಷ್ಟೇ ಯಾವಾಗೆಲ್ಲ ಈರುಳ್ಳಿ ತೊಗೊಬರ್ತೀನೋ ಆಗಲೇ ಕ್ಲೀನ್ ಮಾಡ್ಕೋತೀನಿ. ಯಾಕಂತಂದರೆ ತುಂಬ ದಿನ ಆದರೆ ಅದರಲ್ಲಿ ಈರುಳ್ಳಿ ಹುಳ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಹಾಗಾಗಿ ಇನ್ನು ಫ್ರಿಜ್ ಕ್ಲೀನ್ ಮಾಡೋದಕ್ಕೆ ಸೋಡಾ, ವಿಮ್ ಜೆಲ್ಲು ಮತ್ತು ಲೆಮೆನ್ನು ಈ ಮೂರನ್ನ ಹಾಕಿ ಸ್ವಲ್ಪ ನೀರು ಹಾಕ್ಕೊಂಡು ಒಂದು ಚೆನ್ನಾಗಿರುವಂಥ ಕ್ಲೀನಿಂಗ್ ಬಟ್ಟೆಯಲ್ಲಿ ಅದನ್ನು ವೆಟ್ ಮಾಡಿಕೊಂಡು ಫ್ರಿಜ್ನೆಲ್ಲ ವೈಪ್ ಮಾಡ್ಕೊಂಬರ್ತೀನಿ. ಈ ಮೂರು ಹಾಕಿ ಕ್ಲೀನ್ ಮಾಡೋದ್ರಿಂದ ಅಷ್ಟು ಸ್ಮೆಲ್ ಬರೋದಿಲ್ಲ ಮತ್ತು ಕ್ಲೀನ್ ಆಗುತ್ತೆ. ಬೇರೆ ಇನ್ಯಾವ ಥರ ಲಿಕ್ವಿಡ್ಗಳನ್ನು ಫ್ರಿಜ್ಗೆ ಹಾಕಬಾರ್ದು. ಆದಷ್ಟು ಸ್ವಲ್ಪ ಲಿಕ್ವಿಡ್ಗಳನ್ನೆಲ್ಲ ಕಡಿಮೆ ಹಾಕಬೇಕು. ಲೆಮೆನ್ನು ಮತ್ತು ಸೋಡಾ ಇಷ್ಟರಲ್ಲಿನೇ ಕ್ಲೀನ್ ಮಾಡ್ಕೋಬೇಕು. ಇನ್ನು ಸ್ವಲ್ಪ ಅಲ್ಲಲ್ಲಿ ಗಲೀಜು, ಜಿಡ್ಡು ಹಾಗೆ ಕಲೆಗಳು ಕೂತಿರುತ್ತಲ್ಲ, ಹಾಗಾಗಿ ಸ್ವಲ್ಪ ವಿಮ್ ಜೆಲ್ ಸೇರಿಸ್ಕೊಂಡಿದ್ದೀನಿ. ಹಾಗೆ ಇದ್ರ ಜೊತೆಗೆ ವಿನೆಗರ್ ಕೂಡ ಯೂಸ್ ಮಾಡ್ಬೋದು, ಅದು ಅಷ್ಟೇ ಒಳ್ಳೆ ರಿಸಲ್ಟ್ ಇದೆ.
ಈಗ ಫ್ರಿಜ್ಜನ್ನೆಲ್ಲ ಕ್ಲೀನ್ ಮಾಡ್ಕೊಳ್ಳೋ ಪಾರ್ಟ್ ಆಯಿತು. ಇನ್ನು ಅದರೊಳಗಡೆ ಇರೋವಂಥ ಗ್ಲಾಸಸ್ಸು ಹಾಗೆ ರ್ಯಾಕರ್ಸ್ಗಳನ್ನ ಕ್ಲೀನ್ ಮಾಡ್ಕೊಳ್ಳೋ ಅಂಥದ್ದು. ಅಲ್ಲಿನೇ ಇಟ್ಟು ಕ್ಲೀನ್ ಮಾಡ್ಕೊಬಾರ್ದು, ಯಾವುದೇ ಆಗಲಿ ನೀಟಾಗಿ ಹೊರಗೆ ತೆಗೆದು ಸೋಪ್ ಹಾಕಿ ನೀಟ್ ಮಾಡಿ ತೊಳೆಯೋದ್ರಿಂದ ಇನ್ನೂ ನೀಟಾಗಿರುತ್ತೆ. ಅಲ್ಲೇ ಒರೆಸಿದ್ರೆ ಅಷ್ಟು ಕ್ಲೀನಾಗಿರೋದಿಲ್ಲ. ಯಾವಾಗಲೇ ಅಷ್ಟು ಎಲ್ಲನೂ ರ್ಯಾಕರ್ಸ್ನ ತೆಗೆದು ಕ್ಲೀನ್ ಮಾಡಿಕೊಂಡ್ರೆ ಯಾವುದೇ ಥರ ಈ ಗ್ಯಾಪ್ಗಳಲ್ಲಿ ಕಲೆ ಕರೆ ಯಾವುದು ಕುತ್ಕೊಳ್ಳೋದಿಲ್ಲ. ಹಾಗಾಗಿ ಈ ರೀತಿ ಮಾಡಬೇಕು. ತಗೊಂಡು ಎಲ್ಲ ನೀಟಾಗಿ ಒರೆಸ್ಬಿಡ್ತೀನಿ. ಟೈಮ್ ಇದ್ದರೆ ಅದು ಫುಲ್ಲು ಡ್ರೈ ಆಗೋ ತನಕ ಬಿಡ್ತೀನಿ. ಸ್ವಲ್ಪ ಬ್ಯುಸಿ ಇದ್ದು ಎಲ್ಲಾದರೂ ಹೋಗಬೇಕು ಕ್ಲೀನ್ ಮಾಡಿಬಿಟ್ಟು ಅಂತ ಅಂದಾಗ ನೀಟಾಗಿ ಹಿಂಗೆಲ್ಲ ಡ್ರೈ ಬಟ್ಟೆಯಲ್ಲಿ ನೀಟಾಗಿ ಹಿಂಗೆ ಒರೆಸ್ಬಿಡ್ತೀನಿ. ಫ್ರಿಜ್ಜಲ್ಲಿ ಗ್ಲಾಸ್ದು ಏನೊಂದು ಅಡ್ವಾಂಟೇಜ್ ಅಂತಂದರೆ ಇದಕ್ಕೆ ಈ ರೀತಿ ಶೀಟ್ಸ್ ಕೊಟ್ಬಿಟ್ಟಿದ್ದಾರೆ, ಈ ಥರ ಕವರ್ ಕೊಟ್ಬಿಟ್ಟಿದ್ದಾರೆ. ಹಾಗಾಗಿ ನಾವು ಈಸಿಯಾಗಿ ಇಟ್ಕೊಂಡು ಹೋಲ್ಡ್ ಮಾಡಿಕೊಂಡು ನೀಟಾಗಿ ವೈಪ್ ಮಾಡ್ಬೋದು. ಯಾವುದೇ ಥರ ಭಯ ಇರಲ್ಲ ಗ್ಲಾಸ್ ಬಿದ್ದೋಗುತ್ತೆ ಅಂತ. ಅದರ್ವೈಸ್ ಈ ಗ್ಲಾಸ್ನ ಸ್ವಲ್ಪ ಕೇರ್ಫುಲ್ಲಾಗೆ ಯೂಸ್ ಮಾಡಬೇಕು ಈ ಶೀಟ್ಸ್ ಇಲ್ಲ ಅಂದರೆ. ಇದೊಂದು ಅಡ್ವಾಂಟೇಜೇ ಅಂತಲೇ ಹೇಳ್ಬೋದು ಇದಕ್ಕೆ. ನಾನು ನಮ್ಮೂರಲ್ಲಿ ಅಂದರೆ ಊರಲ್ಲಿರುವಂಥ ಫ್ರಿಜ್ಜಲ್ಲಿ ಅದಕ್ಕೆ ಈ ರೀತಿ ಶೀಟ್ಸ್ ಇಲ್ಲ. ಅದನ್ನು ನಾನೇನು ಮಾಡಿದೆ, ಕ್ಲೀನ್ ಮಾಡುವಾಗ ಬಿದ್ದು ಒಡೆದು ಹಾಕ್ಬಿಟ್ಟಿದ್ದೆ. ಹಾಗಾಗಿ ಹೇಳಿದೆ ಈ ಥರ ಇರೋದನ್ನು ನೋಡಿ ಸ್ವಲ್ಪ ತೊಗೊಂಡ್ರೆ ಈಸಿಯಾಗಿ ಕ್ಲೀನ್ ಮಾಡುವಾಗ ಯಾವುದೇ ಭಯ ಇಲ್ಲದೇ ಕ್ಲೀನ್ ಮಾಡ್ಕೋಬೋದು, ತೊಳ್ಕೊಬೋದು. ಇನ್ನು ಈ ಶೀಟ್ಸು ಆಗಲೇ ನಾನು ತೋರಿಸ್ದೆ, ಇದು ಅಮೆಜಾನ್ನಲ್ಲಿ, ಫ್ಲಿಪ್ಕಾರ್ಟಲ್ಲಿ, ಮೀಶೋದಲ್ಲಿ ಎಲ್ಲದರಲ್ಲೂ ಸಿಗುತ್ತೆ. ಈ ಥರ ಶೀಟ್ಸ್ಗಳು ಹಾಕೋದ್ರಿಂದ ಇದು ಈ ಗ್ಲಾಸು ಯಾವುದೇ ರೀತಿ ಕಳೆ ಕಲೆ ಕೊಳೆ ಯಾವುದು ನಿಲ್ಲೋದಿಲ್ಲ, ಚೆನ್ನಾಗೂ ಕಾಣಿಸುತ್ತೆ. ಒಂಥರ ಫ್ರಿಜ್ಗೂ ಒಂದು ಲುಕ್ ಕೊಡುತ್ತೆ. ಈಗಲೂ ಈ ಥರ ಬಾಕ್ಸಲ್ಲೇ ತರಕಾರಿ ಹಾಕಿಡೋದು, ಹಂಗೆ ಕವರ್ಗಳಲ್ಲಿ ಇಡೋದಿಲ್ಲ. ಆಗ ಏನು ಮಾಡ್ತೀನಿ ಅಂತಂದರೆ ಈ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಇನ್ನು ಹಸಿಮೆಣ್ಸಿನ್ಕಾಯಿ ಇದೆಲ್ಲ ಅಷ್ಟೇ ಕ್ಲೀನ್ ಮಾಡಿಕೊಂಡು ಕೆಳಗಡೆ ಒಂದು ಟಿಶ್ಯೂ ಹಾಕಿ ಮೇಲೆ ಒಂದು ಟಿಶ್ಯೂ ಹಾಕ್ತೀನಿ. ಆಗ ನೀರೆಲ್ಲನೂ ಟಿಶ್ಯೂ ಹೀರ್ಕೊಳ್ಳೋದ್ರಿಂದ ಬೇಗ ವೆಜಿಟೇಬಲ್ಸ್ ಯಾವುದೂ ಹಾಳಾಗೋದಿಲ್ಲ, ಸೊಪ್ಪು ಆಗಲಿ ಕೊಳೆಯೋದಿಲ್ಲ. ಈ ರೀತಿ ಇದು ಅಷ್ಟೇ ಮೀಶೋ ಮತ್ತು ಫ್ಲಿಪ್ಕಾರ್ಟು, ಅಮೆಝಾನು ಆ ಥರ ಎಲ್ಲ ಇದರಲ್ಲೂ ಆನ್ಲೈನ್ ಶಾಪಿಂಗಲ್ಲೂ ಸಿಗುತ್ತೆ. ಹಾಗೆ ವಿಶಾಲ್ ಮಾರ್ಟಲ್ಲಿ ಕೂಡ ಇದೆ, ಡಿ ಮಾರ್ಟಲ್ಲಿ ಕೂಡ ಇದೆ.
ಹಾಗೆ ನನ್ನ ಹತ್ರ ಹುಳ್ಳಿಕಾಳು, ಅಲಸಂದೆ ಕಾಳು, ಹೆಸ್ರು ಕಾಳು, ಆಮೇಲೆ ಹಿಚ್ಕಿದ ಅವರೆಕಾಳು, ಹಾಗೆ ಒಡೆದಿದ್ದಂಥ ಅವರೆಕಾಳು, ಅಲಸಂದೆ ಕಾಳು, ಈ ರೀತಿ ಕಾಳುಗಳೆಲ್ಲ ಜಾಸ್ತಿ ಇರುತ್ತೆ. ಯಾಕಂತಂದರೆ ಇದೆಲ್ಲನೂ ನಮ್ಮ ಅತ್ತೆ ನಮ್ಮ ಮಾವನೇ ಊರಲ್ಲಿ ನಮ್ಮ ಹೊಲದಲ್ಲಿನೇ ಬೆಳೆಯುವಂಥದ್ದು. ಹಾಗಾಗಿ ಸ್ವಲ್ಪ ಜಾಸ್ತಿನೇ ತಂದು ಸ್ಟೋರ್ ಮಾಡ್ಕೊಳ್ತೀನಿ. ಇನ್ನು ಹೊರಗಡೆ ಇಟ್ಟರೆ ಹುಳ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಹಾಗಾಗಿ ಎಲ್ಲನೂ ಫ್ರಿಜ್ಜಲ್ಲಿನೇ ಇಡೋವಂಥದ್ದು. ನಾನು ಸ್ವಲ್ಪ ವೆಜಿಟೇಬಲ್ಸ್ ಎಲ್ಲ ಜಾಸ್ತಿ ತಂದು ಸ್ಟೋರ್ ಮಾಡೋದು ಕಡಿಮೆನೇ. ಈ ಥರ ಕಾಳುಗಳನ್ನ ಆ ರೀತಿ ಹುಳ ಆಗದೆ ಇರಲಿ ಅಂತೇಳಿ ಈ ರೀತಿ ಐಟಮ್ಸ್ಗಳನ್ನೇ ಸ್ಟೋರ್ ಮಾಡೋದು. ಇನ್ಯಾವುದೇ ರೀತಿ ಅನ್ನ ಆಗಲಿ ಸಾಂಬಾರಾಗಲಿ ಈ ರೀತಿ ಫ್ರಿಜ್ಜಲ್ಲಿ ಇಟ್ಬಿಟ್ಟು ತಿನ್ನೋದಿಲ್ಲ, ಅದು ಆರೋಗ್ಯಕ್ಕೆ ಅಷ್ಟು ಒಳ್ಳೆಯದಲ್ಲ. ಹಾಗೆಯೇ ಫ್ರಿಜ್ಜಲ್ಲಿರೋ ಐಟಮ್ಸ್ಗಳನ್ನ ಮಕ್ಕಳಿಗೂ ಅಷ್ಟೇ ಡೈರೆಕ್ಟಾಗಿ ತೆಗೆದು ಕೊಡಬಾರ್ದು. ಇನ್ನು ಜಂಕ್ ಫುಡ್ಸ್ಗಳನ್ನೆಲ್ಲ ಅಷ್ಟೇ ಆದಷ್ಟು ಕಡಿಮೆ ಮಾಡ್ಬೋ ಮಾಡಬೇಕು. ಯಾಕಂತಂದರೆ ಈಗ ತುಂಬ ಈ typhoid one two three four ಆ ಥರ ತುಂಬ ಥರ ಕಾಯಿಲೆಗಳು ಬರ್ತಾ ಇದ್ದಾವೆ. ಹಾಗಾಗಿ ನಮ್ಮ ಹುಷಾರಲ್ಲಿ ನಾವು ನಮ್ಮ ಮಕ್ಕಳನ್ನ ನೋಡ್ಕೋಬೇಕು. ಹಾಗಾಗಿ ಮನೇಲೇ ನಾವು ಸ್ವಲ್ಪ ಫ್ರೆಶ್ಶಾಗಿ ಮಕ್ಕಳು ಏನು ಕೇಳ್ತಾರೋ ಅದನ್ನು ಮಾಡಿಕೊಡ್ಬೇಕು. ಯಾವುದೇ ರೀತಿ ಫ್ರಿಜ್ ಸ್ಟೋರ್ ಐಟಮ್ಸು ಹಾಗೆ ಜಂಕ್ ಫುಡ್ಸು ಔಟ್ಸೈಡಲ್ಲಿ ಈ ಥರದ್ದು ಯಾವುದನ್ನು ತಂದು ಮಕ್ಕಳಿಗೆ ಅಷ್ಟು ಕೊಡಬಾರ್ದು. ಇನ್ನು ಉಪ್ಪಿನಕಾಯಿನ ಇದು ನಾನೇ ಮಾಡಿರೋವಂಥದ್ದು. ನೀವು ನೋಡಿರ್ತೀರ ಲಾಸ್ಟ್ ವ್ಲಾಗಲ್ಲಿ, ನೋಡಿಲ್ಲ ಅಂತಂದರೆ ಲಿಂಕ್ ಹಾಕಿರ್ತೀನಿ, ಈಸಿಯಾಗಿ ಯಾವ ಥರ ಪಿಕಲ್ ಮಾಡ್ಕೊಂಡಿದ್ದೀನಿ ಅಂತ. ಇನ್ನು ನಾವಿಬ್ಬರೇ ಇರೋದು, ಬಂದರೆ ನಮ್ಮ ಅತ್ತೆ ಮಾವ ಬರ್ತಾರೆ. ಇಷ್ಟು ಸಾಕು. ನಾನು ಒಂದು ಇದೊಂದು ಸಿಕ್ಸ್ ಸೆವೆನ್ ಮಂತ್ಸು ಬರುತ್ತೆ, ಯಾಕಂದರೆ ನಾವು ಜಾಸ್ತಿ ಎಲ್ಲದಕ್ಕೂ ಯೂಸ್ ಮಾಡಲ್ಲ. ನನಗಿಷ್ಟು ಸಾಕು ಅಂತ ಹೇಳಿ ಅಂಗಡಿಯಿಂದ ತರೋದಕ್ಕಿಂತ ನಾವೇ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ, ಟೇಸ್ಟಾಗಿರುತ್ತೆ ಅಂತ ಹೇಳಿ ನಾನೇ ನಮಗೆ ಎಷ್ಟು ಬೇಕೋ ಅಷ್ಟು ಮಾಡ್ಕೊಂಡಿದ್ದೀನಿ. ಇದನ್ನಷ್ಟೇ ಫ್ರಿಜ್ಜಲ್ಲಿ ಇಟ್ಟು ಸ್ಟೋರ್ ಮಾಡಿಬಿಡ್ತೀನಿ. ಇನ್ನಿದು ನಾನೇ ತುಪ್ಪ ಕಾಯಿಸಿದ್ದೆ, ಬೆಣ್ಣೆ ತೊಗೊಬಂದು. ಹಾಗಾಗಿ ಆ ಬೆಣ್ಣೆ ಸ್ವಲ್ಪ ಇಟ್ಕೊಂಡಿದ್ದೀನಿ, ಏನಕ್ಕಾದರೂ ಯೂಸ್ ಆಗುತ್ತೆ ಅಂತ. ಇನ್ನು ನನ್ನ ಮಗಳೂ ಏನಾದರೂ ಬೆಣ್ಣೆ ದೋಸೆ ಮಾಡಿಕೊಡು ಅಮ್ಮ ಅಂತ ಕೇಳಿದಾಗ ಇದು ಯೂಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ಇದನ್ನು ಅಷ್ಟೇ ಒಂದು ಬಾಕ್ಸ್ ಹಾಕಿ ಡೀಪ್ ಫ್ರೀಸಲ್ಲಿ ಸ್ಟೋರ್ ಮಾಡ್ತೀನಿ. ಯಾವಾಗೂ ಸ್ಟೋರ್ ಮಾಡಲ್ಲ. ಅನ್ನ ಸಾಂಬಾರು ಯಾವುದೇ ಥರದ್ದನ್ನು ನಾನು ಫ್ರಿಜ್ಜಲ್ಲಿ ಇಡೋದಿಲ್ಲ, ಇಷ್ಟೇ ನಾನು ಇಡೋದು. ಹಾಗೆ ಫ್ರಿಜ್ ಕ್ಲೀನಿಂಗ್ ಎಲ್ಲ ಮುಗೀತು. ಮೇಲೆಲ್ಲ ಅಷ್ಟೇ ನೀಟಾಗಿ ಆಗಾಗ ವೈಪ್ ಮಾಡ್ಕೊಳ್ತಾನೆ ಇರ್ತೀನಿ.
ಹಾಗೆ ನಾನು ಫ್ರಿಜ್ ಮೇಲ್ಗಡೆ ನನ್ನ ಮಗಳದು ಹಾಗೆ ನನ್ನ ಮಗಳು ಮತ್ತು ನಮ್ಮ ಅಕ್ಕನ ಮಗಳದು ಇಬ್ಬರದ್ದು ಫೋಟೋಸ್ ಹಾಕಿದ್ದೀನಿ. ಇನ್ನೊಂದು ಸ್ಮೈಲೀಸ್ ಫೇಸಸ್ದಿತ್ತು, ಅದನ್ನು ಕೂಡ ಅಟ್ಯಾಚ್ ಮಾಡಿದ್ದೀನಿ. ಇನ್ನು ಇವತ್ತೆಲ್ಲ ಫ್ರಿಜ್ ಕ್ಲೀನ್ ಮಾಡೋದ್ರಲ್ಲೇ ಟೈಮ್ ಆಗೋಗ್ಬಿಡ್ತು, ಹಾಗಾಗಿ ಏನು ಸಾಂಬಾರು ಮಾಡೋದಕ್ಕೆ ಟೈಮ್ ಆಗಲಿಲ್ಲ. ಇನ್ನು ಬೇಗ ಆಗೋವಂಥ ಮೆಂತೆ pappu ಮಾಡಿದ್ದೀನಿ. ಇದು ಅಷ್ಟೇ ಮಧ್ಯಾಹ್ನ ಊಟಕ್ಕೆ ತುಂಬ ಚೆನ್ನಾಗಿರುತ್ತೆ. ಇದ್ರ ಜೊತೆಗೆ ತುಪ್ಪ ಹಾಕ್ಕೋಬೇಕು, ಆಗ ಒಳ್ಳೆ ಟೇಸ್ಟ್ ಕೊಡುತ್ತೆ. ಇನ್ನು ನಾನು ಒಂದು ಪ್ರೀವಿಯಸ್ ವ್ಲಾಗಲ್ಲಿ ತೋರಿಸಿದ್ದೀನಿ ಪಾಲಕ್ ಸೊಪ್ಪಿನ pappu ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು. ಸೇಮ್ ಅದೇ ರೀತಿಯೇ ಇದಕ್ಕೆ ಮೆಂತ್ಯ ಸೊಪ್ಪು ಮಾತ್ರ ಹಾಕಿದ್ದೀನಿ. ಏನಂತಂದರೆ ಸೊಪ್ಪನ್ನ ಯಾರು ಜಾಸ್ತಿ ಇಷ್ಟಪಡಲ್ವೋ ಅಂಥವರಿಗೆ ಈ ರೀತಿ ಮೆಂತ್ಯ pappu ಹಾಗೆ ಪಾಲಕ್ pappu ಈ ರೀತಿ ಮಾಡೋದ್ರಿಂದ ಇಷ್ಟಪಟ್ಟು ತಿಂತಾರೆ. ಇದರಲ್ಲಿ ಸೊಪ್ಪು ಅಷ್ಟಾಗಿ ಕಾಣೋದಿಲ್ಲ. ಮಕ್ಕಳಿಗೂ ಅಷ್ಟೇ ಈ ರೀತಿ ಮಾಡೋದ್ರಿಂದ ತುಂಬ ಇಷ್ಟ ಆಗುತ್ತೆ. ಇನ್ನು ಇದು ಯಾವ ರೀತಿ ಮಾಡೋದು ಅಂತ ಹೇಳ್ಬಿಟ್ಟು ನಾನು ಮುಂಚೆ ವ್ಲಾಗಲ್ಲಿ ಹಾಕಿದ್ದೀನಿ, ಅದನ್ನು ಕೂಡ ಲಿಂಕ್ ಹಾಕಿರ್ತೀನಿ. ಅದಕ್ಕೇನಿಲ್ಲ, ಅದು ಪಾಲಕ್ pappu ಮಾಡಿದ್ದೀನಿ, ಇದು ಮೆಂತ್ಯ pappu. ಸೊಪ್ಪು ಮಾತ್ರ ಚೇಂಜ್ ಮಾಡುವಂಥದ್ದು. ಹೋಗಿ ಟ್ರೈ ಮಾಡಿ, ಹಾಗೆ ಹೇಗೆ ಬಂತು ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. ಹಾಗೆ ನನ್ನ ವ್ಲಾಗ್ಗಳನ್ನ ಯಾರೆಲ್ಲ ನೋಡ್ತಾ ಇದ್ದೀರೋ ಆದಷ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಹೇಳ್ತೀನಿ. ಯಾಕಂತಂದರೆ ವ್ಯೂಸ್ ಹೋಗ್ತಾ ಇದೆ, ಸಬ್ಸ್ಕ್ರೈಬರ್ ಕಡಿಮೆ ಆಗ್ತಾ ಇದೆ, ಸಬ್ಸ್ಕ್ರೈಬರ್ ಮಾಡ್ಕೊಳ್ದೇ ವಿಡಿಯೋ ನೋಡ್ತಾ ಇದ್ದೀರಾ ಅಂತ ಅಂದ್ಕೊಳ್ತೀನಿ. ಹಾಗಾಗಿ ಇನ್ನು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರು ಮಾಡೋದನ್ನು ಮಾತ್ರ ಮರಿಬೇಡಿ. ಇನ್ನು ಸಂಜೆ ನಾವು ಕಾಫಿ ಮಾಡಿದ್ದೆ. ಯೂಶ್ವಲಿ ನಾವು ಡೈಲಿ ಕಾಫಿ ಟೀ ಇದಕ್ಕೆಲ್ಲ ಅಭ್ಯಾಸ ಆಗಿಲ್ಲ. ಯಾವಾಗಾದರೂ ಬೇಕು ಅನಿಸಿದ್ರೆ, ತಲೆನೋವು ಬಂದರೆ, ಇನ್ನು ಮಳೆ ಬಂದಿದ್ದರೆ, ಯಾರಾದರೂ ಬಂದಿದ್ದರೆ ಅಷ್ಟೇ. ಈ ರೀತಿ ಕಾಫಿ ಟೀನೂ ಅಷ್ಟೇ ಯಾವಾಗಲೂ ಅತಿಯಾಗಿ ಅಭ್ಯಾಸ ಮಾಡ್ಕೋಬಾರ್ದು, ಅದು ಅಷ್ಟೇ ಹೆಲ್ತಿಗೆ ಅಷ್ಟೊಂದು ಒಳ್ಳೆಯದಲ್ಲ. ಹಾಗೆ ಇಬ್ಬರು ಕುತ್ಕೊಂಡು ಕಾಫಿ ಕುಟ್ಕೊಳ್ತಾ ಮಾತಾಡ್ತಾ ಇದ್ವಿ. ಇನ್ನು ನಮಗೆ ಓಲ್ಡ್ ಫೋಟೋಸ್ ಬಗ್ಗೆ ನೆನಪಾಯಿತು, ಅದ್ರ ಬಗ್ಗೆನೇ ಮಾತಾಡ್ತಾ ಇದ್ವಿ. ನಾನಿವತ್ತೊಂದು ಶಾರ್ಟ್ ವಿಡಿಯೋ ಹಾಕಿದ್ದೀನಿ, ಅದು ನಮ್ಮದು ಫಸ್ಟು ಫೋಟೋಸ್ಗಳಿಂದ ಇಲ್ಲಿವರೆಗೂ ಇರೋವಂಥ ಫೋಟೋಸ್ಗಳನ್ನ. ಅದು ಅಷ್ಟೇ ಚೆನ್ನಾಗಿ ವ್ಯೂಸ್ ಹೋಗಿದೆ, ಹಾಗಾಗಿ ಅದ್ರ ಬಗ್ಗೆನೇ ಟಾಪಿಕ್ ಬಂತು. ಅದಕ್ಕೂ ಪ್ರೀವಿಯಸ್ಸು ನಾವೆಲ್ಲ ಏನು ಮಾಡ್ತಿದ್ವಿ ಅಂತಂದರೆ ಫೋಟೋಸ್ಗಳನ್ನ ತೆಗೆಸ್ಬಿಟ್ಟು ವಾಶ್ ಮಾಡಿ ಈ ಒಂದೊಂದು ಆಲ್ಬಮ್ ಅಂತ ಸಿಗುತ್ತೆ ಅಲ್ವಾ ಚಿಕ್ಕ ಚಿಕ್ಕದಾಗಿ, ಆ ರೀತಿ ಅದರೊಳಗಡೆ ಹಾಕೋತಾ ಇದ್ವಿ. ಹಾಗಾಗ ನಮ್ಮ ಹಳೆ ಮೆಮೊರಿಗಳನ್ನ ಅದ್ರ ಮುಖಾಂತರ ರೀಕಾಲ್ ಮಾಡ್ಕೊಳ್ತಾ ಇದ್ವಿ. ಆದರೆ ಹೀಗಾಗಲ್ಲ, ನಮ್ಮ ಮೊಬೈಲಲ್ಲಿನೇ ಎಲ್ಲನೂ ಇಟ್ಕೊಂಡಿರ್ತೀವಿ. ಈಗೆಲ್ಲ ವಾಶ್ ಮಾಡಿಸೋದೇ ಕಡಿಮೆ, ಆದರೂ ಬೇಕು ಅಂತಂದರೆ ಫ್ರೇಮ್ಗಳನ್ನ ಮಾಡಿಸ್ಕೊಳ್ಳೋ ಅಂಥದ್ದು ಅಷ್ಟೇ. ಈಗ ಆಲ್ಬಮ್ಗಳು ಇಡೋದೆಲ್ಲ ತುಂಬ ಕಡಿಮೆ. ಇನ್ನು ಹಾಗೇ ಆಗೆಲ್ಲ ಯಾವುದೇ ಥರದ್ದು ಈ ಥರ ಇರಲಿಲ್ಲಲ್ಲ, ಇನ್ನು ಅದೊಂದೇ ಆಪ್ಷನ್ ಇದ್ದಿದ್ದು, ಫೋಟೋಸ್ನೆಲ್ಲ ವಾಶ್ ಮಾಡ್ಕೊಳ್ಳೋದು, ಚಿಕ್ಕದಾಗಿರೋ ಆಲ್ಬಮ್ ತಗೊಳ್ಳೋದು, ಹಾಕ್ಕೊಳ್ಳೋದು. ಹಾಗೆ ನಂದು ಅಷ್ಟೇ, ನನಗೂ ಅಷ್ಟೇ ಸ್ವಲ್ಪ ಫೋಟೋ ಕ್ರೇಜ್ ಜಾಸ್ತಿ ಇತ್ತು, ನಮ್ಮ ಮನೆಯವ್ರಿಗೂ ಅಷ್ಟೇ, ಅವ್ರಿಗೂ ಅಷ್ಟೇ ನನ್ನ ಥರನೇ ಫೋಟೋ ಕ್ರೇಜ್ ಜಾಸ್ತಿ ಇತ್ತು. ಹಾಗೆ ಇಬ್ಬರೂ ತುಂಬ ಫೋಟೋಸ್ ತೆಗ್ಸಿದ್ವಲ್ಲ, ಇನ್ನು ಅದ್ರ ಬಗ್ಗೆನೇ ಮಾತಾಡೋಣ ಅಂತ ಹೇಳ್ಕೊಂಡು ಕುತ್ಕೊಂಡ್ವಿ ಸಂಜೆ.
ಆಗ ನನಗೂ ಅಷ್ಟೇ ಫೋಟೋ ಕ್ರೇಜ್ ಜಾಸ್ತಿ, ನಿನಗೂ ಅಷ್ಟೇ ಫೋಟೋ ಕ್ರೇಜ್ ಜಾಸ್ತಿ. ಈ ಥರ ಇದ್ರಲ್ಲಿ ಹಾಕಿ ಎತ್ತಿಟ್ಕೊಳ್ಳೋದು. ಈಗ ಯಾರಾದರೂ ಗೆಸ್ಟ್ ಬರ್ತಾರಲ್ಲ, ಅವರಿಗೆ ನಮ್ಮ ಫೋಟೋಸ್ಗಳು ತೋರಿಸೋದು. ಇನ್ನು
ಇದು ಅಲ್ಲು ಅರ್ಜುನ್ ಥರ ಮಾಡಿಸಿರೋದು. ಬದ್ರಿನಾಥ್ ಮೂವಿ ಎರಡು ಸಾವಿರದ ಹನ್ನೊಂದರಲ್ಲೇನೋ ನಾನು ನೋಡಿದ್ದು. ಅವಾಗ ಬೇರೆ ಬೇರೆ ಫೋಟೋಸ್ ಎಲ್ಲ ನೋಡ್ಬೇಕಾದ್ರೆ ಈ ಥರ ಒಂದು ಫೋಟೋಸ್ ಇದೆ, ಅಬ್ಸರ್ವ್ ಮಾಡಿ ಗೂಗಲಲ್ಲಿ. ಅದು
ಇದು ಆಗ ನಾನು ಫಸ್ಟ್ ಸ್ಯಾಲ್ರಿಲಿ ತಗೊಂಡಿದ್ದಂಥ ಡ್ರೆಸ್ ಇದು. ಇದು ಇದೇನಂತಂದರೆ ಅಲ್ಲಿ ಅವರು ಹಾಸ್ಪಿಟಲಲ್ಲಿ ವರ್ಕ್ ಮಾಡ್ತಾ ಇದ್ದೆ, ಅಂದರೆ ಟ್ರೈನಿಂಗ್ ಥರ ದಾವಣಗೆರೆಯಲ್ಲಿ. ನಮ್ಮ ಮೇಡಮ್ಗೆ ಜಾಸ್ತಿ ಕೃಷ್ಣನ ಮೇಲೆ ಒಂಥರ ಭಕ್ತಿ ಜಾಸ್ತಿ. ಹಾಗಾಗಿ ಕೃಷ್ಣ ಜನ್ಮಾಷ್ಟಮಿನ ಚೆನ್ನಾಗಿ ಮಾಡೋರು. ಆಗ ಎಲ್ಲ ರಂಗೋಲಿ ಕಾಂಪಿಟೇಷನ್ನು ಈ ರೀತಿ ಎಲ್ಲ ಇಟ್ಟಿದ್ರು. ಆಗ ನಾನು ನನ್ನ ಸ್ಯಾಲ್ರೀಲಿ ತಗೊಂಡಿರುವಂಥ ಡ್ರೆಸ್ಸು ಆಗೊಂದು ತೌಸಂಡ್ ಆ ಥರ ಆಗಿತ್ತು. ಅದು ಮೊಬೈಲಲ್ಲೇ ತೆಗ್ದಿದ್ದು. ಇನ್ನು ನಾವು ಬೆಂಗಳೂರಿಗೆ ಬಂದಾಗ ಇದೆಲ್ಲ ನಾನು ಫೋಟೋಸ್ನ ವಾಶ್ ಮಾಡಿ ಎತ್ತಿಟ್ಕೊಂಡಿದ್ದು. ನಾನು ನನ್ನ ಫ್ರೆಂಡ್ ಇದ್ದಾಳೆ, ಕ್ಲೋಸ್ ಫ್ರೆಂಡು, ಈ ಫೋಟೋದಲ್ಲಿ ಬರ್ತಾಳೆ, ತೋರಿಸ್ತೀನಿ. ಅವಳು ನಾನು ಇಬ್ಬರೂ ವಾಶ್ ಮಾಡಿಸಿ ಎತ್ತಿಟ್ಕೊಂಡ್ವಿ, ನೆನಪಿಗಿರುತ್ತೆ ಅಂತ. ಈ ಮೊಬೈಲ್ ಮೆಮೊರಿ ಎಲ್ಲ ಹೊರ್ಟೋದ್ರೆ ಫೋಟೋಸ್ ಸಿಗ ಸಿಗಲ್ಲ ಅಂತೇಳಿ. ಹಾಗೆ ನಾನು ಯಾರೋ ಬಿಡಿಸಿದ ರಂಗೋಲಿಗೆ ಒಂದು ಫೋಟೋ ತಗೊಂಡಿರೋದು.
ಇದು ಕಾಲೇಜು ಟೈಮಲ್ಲಿ ತೆಗೆಸಿದ್ದು ಫೋಟೋ. ಇದು ಕೂಡ ದರ್ಶನ್ ಅಭಿಮಾನಿ ನಾನು, ಪಕ್ಕಾ ದರ್ಶನ್ ಅಭಿಮಾನಿ. ಸೊ ಹಾಗಾಗಿ ಕಾಲೇಜ್ಗೆ ಹೋಗ್ಬೇಕಾದ್ರೆ ಈ ಥರ ತೆಗೆಸಿದ್ದೆ. ತುಂಬ ಫೋಟೋಸ್ ಇದ್ದಾವೆ, ಅದರಲ್ಲಿ ಇದು ಒಂದು.
ಇದನ್ನು ಚಿಕ್ಕ
ನಿಂದು ತೋರಿಸು.
ನಾನು ಅಷ್ಟೇ ನೋಡಿ ಸೇಮ್ ತೆಗ್ಸಿದ್ದೀವಿ ಇಬ್ರು. ನಮ್ಮ ಅಂತ
ಸೇಮ್ ತೆಗ್ಸೈತೆ ಅಂದರೆ ಸೇಮ್ ಫೋಟೋಸು.
ಇಬ್ಬರು ಒಂದೇ ಥರ ತೆಗ್ಸ್ಕೊಂಡಿದ್ವಿ. ಬಟ್ ನಾನಿದು ಮೂರನೇ ಕ್ಲಾಸಲ್ಲಿ ತೆಗ್ಸಿದ್ದೆ.
ನಾನಿದು ಸಿಕ್ಸ್ ಸ್ಟ್ಯಾಂಡರ್ಡಲ್ಲಿ ತೆಗ್ಸಿದ್ದೆ.
ಹಾಗೇನಂತಂದರೆ ಮನೆ ಗೃಹ ಪ್ರವೇಶ ಇತ್ತು ನಮ್ಮ ತಾತ ಅಜ್ಜಿ ಮನೆ ಪಕ್ಕದ್ದು. ಆಗ ಹಂಗೆ ಅಲ್ವಾ, ನನ್ನ ಮೊಮ್ಮಗಳಿಗೆ ಒಂದು ಫೋಟೋ ತೆಗೆದ್ಬಿಡಿ ಫೋಟೋಗ್ರಾಫರ್ ಬಂದಾಗ ಅಂತ. ಆಗ ನಮ್ಮ ಅಜ್ಜಿ ಮಾಡಿರೋಂಥ ಸ್ಟೈಲು ಮೇಕಪ್. ಹಾಗೆ ಎಂಥ ಫ್ರಾಕ್ ಆದರೂ ಹಾಕ್ಕೊಳ್ಳೋದೆ.
ಇದು ನಮ್ಮ ಮಾವ ತಂದಿದ್ದು ಬಟ್ಟೆ. ಇದರಲ್ಲಿ ಫಂಕ್ಷನ್ ಮಾಡಿದರೆ ಯಾವುದೋ ಕಾರ್ಯಕ್ರಮದ್ದು ಯಾವುದಂತ ಗೊತ್ತಿಲ್ಲ, ಬಟ್ ಅದು ಭಗವದ್ಗೀತೆ ಬುಕ್ಕು. ತುಂಬ ಖುಷಿ ಆಯಿತು. ಯಾವ
ನಾನು ಮತ್ತು ನನ್ನ ಬೆಸ್ಟ್ ಫ್ರೆಂಡು. ಇದು ನಮ್ಮದು ನನ್ನ ಇದು ಬೆಂಗಳೂರಿಗೆ ಹೊಸ್ದಾಗಿ ಬಂದಾಗ ನಾನು ಹಾಸ್ಪಿಟಲಲ್ಲಿ ವರ್ಕ್ ಮಾಡ್ತಾ ಇರುವಾಗ ತೆಗ್ಸಿದ ಫೋಟೋ. ಮೊಬೈಲಲ್ಲೇ ತೆಗ್ಸಿದ್ದು, ಆಮೇಲೆ ತೊಳಸ್ಕೊಬಂದು ಇಟ್ಕೊಂಡಿದ್ದು.
ಬಸ್ಸಲ್ಲಿ ತೆಗೆದಿದ್ದೆಲ್ಲ ಹೋಗ್ತಾ ಇದ್ದು, ಅವನ ಹೆಸರು ಕೂಡ ಸಚಿ ಅಂತೇಳಿ ಅವಾಗ ತೆಗೆದಿದ್ದು ಫೋಟೋ. ದರ್ಶನ್ ಒರಿಜಿನಲ್ ಕಾಪಿ ಇದು, ಡೈರೆಕ್ಟಾಗಿ ತೆಗ್ದಿರೋ ಫೋಟೋ. ಫಂಕ್ಷನ್ಗೆ ಬಂದಿದ್ರು, ನಾನು ತೆಗೆಸಿದ್ದೆ, ಬಟ್ ಸ್ಟುಡಿಯೋದದ್ದು ಪ್ರಾಬ್ಲಮಿಂದ ಫೋಟೋ ನನಗೆ ಸಿಗಲಿಲ್ಲ, ಜೊತೆಲಿ ತೆಗೆಸಿದ್ದೆ.
ಇನ್ನು ಹಾಸ್ಪಿಟಲಲ್ಲಿ ವರ್ಕ್ ಮಾಡ್ತಿರುವಾಗ ಶಿಫ್ಟ್ ಡ್ಯೂಟಿ ಇರ್ತಿತ್ತು. ಇನ್ನು ಫ್ರೀ ಟೈಮಲ್ಲಿ ಹಿಂಗೆ ನಾವು ಮೇಕಪ್ ಆಗಿಬಿಟ್ಟು ಒಂದೊಂದು ಫೋಟೋ ತಕ್ಕೊಳ್ಳೋದು.
ಗಣಪತಿ ಕೂರಿಸ್ತಾ ಇದ್ದು ಅದ್ರ ಫೋಟೋ ಇದು.
ಇದು around two thousand four two thousand fourteen ಫೋರ್ಟೀನಲ್ಲಿ ತೆಗ್ಸಿದಂಥದ್ದು. ಇದು ನಮ್ಮ ಅಕ್ಕನ ಡ್ರೆಸ್ಸು ನನಗೆ ಕೊಟ್ಟಿದ್ಲು. ನಾನು ಹೀಗೂ ಕೂಡ ಇದೇ ಡ್ರೆಸ್ ಹಾಕ್ಕೊಳ್ತೀನಿ.
ಮಹೇಶಣ್ಣವರು.
ಇನ್ನಿದು ಹೇರ್ ಸ್ಟೈಲ್ ಮಾಡಿಸಿದ್ದೆ ಹೊಸ್ದಾಗಿ. ನಮ್ಮ ಅಮ್ಮನ ಹತ್ರ ಅದೇನೋ ತಿಂದಿದ್ದೆ ಈ ಹೇರ್ ಸ್ಟೈಲ್ ಮಾಡಿಸ್ಕೊಂಡು, ಆಗೊಂದು ಫೋಟೋ ತಗೊಂಡು ಇಟ್ಕೊಂಡು.
ಇದು ಬ್ಯಾಂಗ್ಳೂರಲ್ಲಿ ಇದ್ದಾಗ ತೆಗ್ಸಿದ್ದು ಇದು ಫೋಟೋ.
ಇನ್ನೊಬ್ಳು ನನ್ನ ಕ್ಲೋಸ್ ಫ್ರೆಂಡು ಕಾಲೇಜಲ್ಲಿ ಇರುವಾಗ, ತನುಷಾ ಅಂತ ಹೇಳಿ ಅವಳು.
ಈಗ ನೋಡಿದ್ರೆ ತುಂಬ ಚೇಂಜ್ ಆಗ್ಬಿಟ್ಟವನೆ.
ಇನ್ನಿದು ನಾನು ಪ್ಯಾರಾಮೆಡಿಕಲ್ ಮಾಡಿದ್ದು, ಆ ಕೋಟ್ ಹಾಕೊಂಡು ಒಂದಿರಲಿ ಅಂತ ಹೇಳ್ಬಿಟ್ಟು ವರ್ಕ್ ಮಾಡುವಾಗ ತೆಗೆಸ್ಕೊಂಡಿದ್ದು.
ಚಿಕ್ಕದ್ರಲ್ಲಿ ಆ ಫೋಟೋ ಇಲ್ಲಿ ಫಸ್ಟ್ ಒನ್ನು ಈ ಸೈಡಿಂದ ಫಸ್ಟ್ ಒನ್ನು ಇರೋದು ನಾನೇ ಅದು.
ಇದು ನೋಡ್ರಿ, ಹಾಗೆಲ್ಲ ಹಿಂಗೆ ನಾವು ಕುಕ್ಕಿಂಗ್ ಎಲ್ಲ ಮಾಡ್ಕೋತಿದ್ದೆವು ಒಂದೊಂದು ಟೇಬಲ್ ಮೇಲೆ. ಹಿಂಗಿತ್ತು ನಮ್ಮದು ಹಾಸ್ಟೆಲ್ಲು ಅಂದರೆ.
ಹಿಂಗೆ ಹೋಗಿ ಫೋಟೋ ತೆಗೆಸ್ತಾ ಇರೋದೆ. ಸೇಮ್ ನನ್ನ ಹತ್ರನೂ ಬಂತು ನೋಡು.
ಇದು ನಾನು ಇವರು ಮದುವೆಗೂ ಮುಂಚೆ ವಂಡ್ರಲ್ಲಾಗ ಹೋಗಿದ್ವಿ, ಫೆಬ್ರವರಿ ಫೋರ್ಟೀನ್ತು ಅಲ್ವಾ ರೀ, ಹಾಗೆ ತೆಗ್ಸಿದ್ದಂಥ ಪಿಕ್.
ಹ್ಞೂ
ನನ್ನ ಮಗಳಿಗೆ ನಾನು ಎರಡು ವರ್ಷದಲ್ಲಿದ್ದಾಗ ರಾಧೆ ಪಾಟ್ ಮಾಡಿಸಿದ್ದೆ. ತುಂಬ ಕ್ಯೂಟ್ ಅಂದರೆ ಕ್ಯೂಟಾಗಿ ಕಾಣಿಸ್ತಿತ್ತು ನನ್ನ ಮಗಳು.
ಎರಡು ಸಾವಿರದ ಹನ್ನೆರಡು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ತೆಗೆಸಿದ್ದು.
ಎಲ್ಲ ಮಾಡಿದ್ದು. ಅದಂಗೆ ಮೇಕಪ್ ಅಂದರೆ ಅದಕ್ಕೆ ನಂತರ ತುಂಬ ಇಷ್ಟ. ಈ ಥರ ಎಲ್ಲ ಮೇಕಪ್ ಮಾಡಿಸ್ಕೊಂಡು ಫೋಟೋ ತೆಗೆಸ್ಕೊಂಡು ಕೊಟ್ಟಿದ್ದೆ ನನ್ನ ಬಂಗಾರಿ. ಇನ್ನು ನಾನು ಫ್ರಿಜ್ ಮೇಲೆ ಒಂದು ಹಾಕಿದ್ದೀನಿ, ನೋಡಿರ್ತೀರಾ. ಹಾಗೆ ಒಂದು ಫ್ರೇಮ್ ಕೂಡ ಇರುತ್ತೆ. ನೀವು ನನ್ನ ಬ್ಲಾಗ್ ನೋಡೋರಾದರೆ ಅವಳ ಫೋಟೋಸ್ನ ಈ ಥರ ಫೋಟೋಸ್ನ ನೋಡೇ ಇರ್ತೀರಾ. ಒಂದು ದೊಡ್ಡ ಫ್ರೇಮ್ ಮಾಡಿಸ್ಕೊಂಡಿದ್ದೆ, ಇನ್ನೊಂದು ನಾನೇ ಒಂದು ಚಿಕ್ಕದಾಗಿ ಒಂದು ಫ್ರೇಮ್ ಮಾಡಿದ್ದೆ. ಅದನ್ನು ಡಿ ಐ ವೈ ತೋರಿಸ್ತೀನಿ ಒಂದು ಸರಿ. ಹಾಗೆ ಫ್ರಿಜ್ ಮೇಲೆ ಒಂದು ಸ್ಟಿಕ್ ಮಾಡಿದ್ದೆ, ಚೆನ್ನಾಗಿ ಕಾಣಿಸುತ್ತೆ ಅಂತ. ಇನ್ನು ಜಾಸ್ತಿ ಇತ್ತಲ್ಲ ಒಂದು, ಅದು ಹಾಳಾದರೂ ಪರವಾಗಿಲ್ಲ ಅಂತ ಫ್ರೇಮ್ಗಳು ಮಾಡಿದ್ದೆ. ಇಲ್ಲ ಅಂದಿದ್ರೆ ಮಾಡ್ತಾ ಇರಲಿಲ್ಲ, ಎತ್ತಿಟ್ಬಿಡ್ತಿದ್ದೆ. ಎಲ್ಲ ದೊಡ್ಡವಳಾದ್ಮೇಲೆ ಅವಳದು ಒಂಥರ ನೆನಪು. ನಮ್ಮ ಫೋಟೋಸು ನೋಡುವಾಗ ನನ್ನ ಫೋಟೋಸ್ ಎಲ್ಲಿ ಅಂತ ಕೇಳಿದಾಗ ಅವಳದು ಫೋಟೋಸ್ ತೋರಿಸು.
ಇದಾಗಿತ್ತು ಇವತ್ತಿನ ವ್ಲಾಗು. ಯಾರಿಗೆಲ್ಲ ನನ್ನ ವ್ಲಾಗ್ ಇಷ್ಟ ಆಗಿದೆಯೋ ಮರೀದೇನೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತೀನಿ. ಮತ್ತೆ ಹೊಸ ವಿಡಿಯೋದಲ್ಲಿ ಸಿಗ್ತೀನಿ.